ಎಸ್, ಇನ್ನು Bidar ಜಿಲ್ಲೆಯಲ್ಲಿ ಕಳೆದ ಒಂದು 2-3 ದಿನಗಳ ಹಿಂದೆ ವರುಣ ದೇವನ ಆರ್ಭಟ ಮುಂದುವರೆದಿತ್ತು. ಆ ವರುಣ ದೇವನ ಆರ್ಭಟದ ಹಿನ್ನೆಲೆ ಭಾರಿ ಬೆಳೆ ಹಾನಿ ಕೂಡ ಆಗಿತ್ತು. ಬೆಳೆ ಹಾನಿ ಪ್ರದೇಶಗಳನ್ನ ಇವತ್ತು ಸಚಿವ ರಹೀಂ ಖಾನ್ ವೀಕ್ಷಣೆಯನ್ನ ಮಾಡಿದ್ದಾರೆ. ಕೃಷಿ ಮತ್ತು ಕಂದಾಯ ಇಲಾಖೆ ಸೇರಿ ಒಟ್ಟು 10 ಇಲಾಖೆಯ ಅಧಿಕಾರಿಗಳ ಜೊತೆಗೆ ಇವತ್ತು ಪ್ರವಾಹದಿಂದ ಎಲ್ಲೆಲ್ಲಿ ಹಾನಿಯಾಗಿದೆ ಅಲ್ಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಮಳೆಯಿಂದ ಭಾರೀ ಮಟ್ಟದಲ್ಲಿ ಹಾನಿಯಾಗಿದೆ. ಉದ್ದು, ಹೆಸರು ಮತ್ತು ತೊಗರಿ ಭಾರೀ ನಷ್ಟ ಆಗಿದೆ. ಸದನದ ಹಿನ್ನೆಲೆ ನಾನು ಅಲ್ಲೇ ಬೆಂಗಳೂರಲ್ಲಿರೋ ಕಾರಣ ಸಿಎಂಗೆ ಪತ್ರವನ್ನ ನೀಡಿ ಚರ್ಚೆ ಮಾಡಿದ್ದೇನೆ. ಅಧಿಕಾರಿಗಳ ಜೊತೆ ಮಾತನಾಡಿ ಮಾಹಿತಿಯನ್ನ ಪಡೆದುಕೋತೀನಿ. ನಂತರ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಸಭೆ ನಡೆಸಿ ಪರಿಹಾರ ನೀಡುವ ಕುರಿತು ಚರ್ಚೆಯನ್ನ ಮಾಡ್ತೇವೆ. ಈಗ ಸದ್ಯಕ್ಕೆ ತುರ್ತು ಪರಿಸ್ಥಿತಿಯಲ್ಲಿ ಕೆಲವೊಂದು ಕಡೆ ಪರಿಹಾರವನ್ನು ಕೂಡ ನೀಡಲಾಗ್ತಾ ಇದೆ. ನಾನು ಕೂಡ ವೈಯಕ್ತಿಕ ಪರಿಹಾರವನ್ನ ನೀಡಿದ್ದೇನೆ. ಇನ್ನು ನಷ್ಟದ ಕುರಿತು ಮಾಹಿತಿಯನ್ನ ಪಡೆದು ಚರ್ಚೆ ಮಾಡ್ತೇವೆ. ಪರಿಹಾರ ನೀಡುವ ಕುರಿತು ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿ ನಂತರ ಸಿಎಂ ಜೊತೆ ಚರ್ಚೆ ಮಾಡಿ ರೈತರಿಗೆ ಪರಿಹಾರ ಕೊಡಿಸುವ ಕೆಲಸ ಮಾಡ್ತೇನೆ ಅಂತ ಪೌರಾಡಳಿತ ಸಚಿವ ರಹೀಂ ಖಾನ್ ಇವತ್ತು Bidar ನ ಕೆಲವೊಂದಿಷ್ಟು ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿ ಬೆಳೆ ಹಾನಿಯನ್ನ ವೀಕ್ಷಣೆ ಮಾಡಿ ನಂತರ ಮಾಧ್ಯಮದವರಿಗೆ ಈ ಮಾಹಿತಿಯನ್ನ ನೀಡಿರುವಂಥದ್ದು.
ಏನು ನಮ್ಮ Bidar ನಲ್ಲಿ ಮಳೆಗಾಲದಿಂದ ಹೆವಿ ರೇನ್ ಆಗಿ ಸುಮಾರು ಕಡೆ ಲಾಸ್ ಆಗಿಬಿಟ್ಟಿದೆ, ಮನೆಗಳು ಬಿದ್ದುಬಿಟ್ಟಿದೆ, ರೈತರದ್ದು ಹೊಲ ಎಲ್ಲ ನಷ್ಟ ಆಗಿದೆ. ಮತ್ತು ಏನು ಈಗ ಸೀಸನ್ ಮುಂಗ್ದು ಉಡಿದ್ದು ಮತ್ತು ಹೆಸರು ತುವರ್ ಅದು ಎಲ್ಲ ಉಡಿತು ಮುಂಗ್ ಫುಲ್ ನಷ್ಟ ಆಗಿಬಿಟ್ಟಿದೆ. ತುವರ್ ಅಂದರೂ ಅರ್ಧಕ್ಕಿಂತ ಜಾಸ್ತಿ ನಷ್ಟ ಆಗಿದೆ. ಇದ್ರ ಸಲಗೆ ಮೊದಲೇ ಯಾಕಂದರೆ ಅಸೆಂಬ್ಲಿ ನಡೀಲಿತ್ತಿತ್ತು, ಆವಾಗಲೇ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿ ಜೊತೆಗೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಚರ್ಚೆ ಮಾಡಿದ್ದು, ಮತ್ತು ಅಗ್ರಿಕಲ್ಚರ್ ಮಿನಿಸ್ಟರ್, ರೆವಿನ್ಯೂ ಮಿನಿಸ್ಟರ್ ಮತ್ತು ಕ್ಯಾಬಿನೆಟ್ನಲ್ಲಿ ಇಡೀ ಇದರ ನಮ್ಮ Bidar ಡಿಸ್ಟ್ರಿಕ್ಟ್ ಬಗ್ಗೆ ಮತ್ತು ನನ್ನ Bidar ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. ಎಷ್ಟೆಷ್ಟು ಲಾಸ್ ಆಗಿದೆ ಇಮಿಡಿಯೇಟ್ ಡಿಪ್ಟಿ ಕಮಿಷನರ್ಗೆ ಮತ್ತು revenue officers, AC, tahsildar, horticulture officer ಮತ್ತು ನಮ್ಮ ಅಗ್ರಿಕಲ್ಚರ್ AD ಅವರಿಗೆ ಎಲ್ಲರಿಗೆ, PWD ಎಲ್ಲರಿಗೆ ಆಲ್ರೆಡಿ ಇನ್ಫಾರ್ಮೇಷನ್ ಹೋಗಿದೆ. ಈಗ ಮಿನಿಮಮ್ ಒಂದು 10 ಡಿಪಾರ್ಟ್ಮೆಂಟ್ ಅವರು ನನ್ನ ಜೊತೆಗೆ ಇದ್ದಾರೆ. ಸುಮಾರು ಕಂಬ ಆಲ್ಸೋ ಬಿದ್ದು ಹೋಗಿದೆ. ಇದು ಹೆವಿ ರೇನ್ ಬರೀ Bidar ಇಲ್ಲ, ಇಡೀ ದೇಶದಲ್ಲಿ ಆಗಿದೆ. ಇದ್ರ ಸಲಗೆ ಫಸ್ಟ್ ಇಮಿಡಿಯೇಟ್ ಸ್ವಲ್ಪ ಸಹಾಯ ಆಗಲಿ ಅಂತ ಒಂದು ಫಸ್ಟ್ ಇನ್ಸ್ಟಾಲ್ಮೆಂಟ್ ಯಾರ್ದು ಮನೆ ಬಿದ್ದು ಹೋಗಿದೆ, ಯಾರು ಕಷ್ಟನಲ್ಲಿದೆ ಅವರಿಗೆ ಇಮಿಡಿಯೇಟ್ ಸಹಾಯ ಮಾಡ್ಲತ್ತಾರೆ ಸರ್ಕಾರದಿಂದ. ಮತ್ತು ಸುಮಾರು ಕಡೆ ನನ್ನಿಂದ ಪರ್ಸ್ನಲಿ ಅಲ್ಲಿ ಇಮಿಡಿಯೇಟ್ ನಾನು ಸ್ವಲ್ಪ ಸಹಾಯ ಮಾಡಿದ್ದೀನಿ. ಮತ್ತು ಒಂದು ಇದು ಸರ್ವೆ ಆಗಿ ಒಂದು ಮೀಟಿಂಗ್ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮೀಟಿಂಗ್ ಮಾಡಿ ಮತ್ತು ಮುಖ್ಯಮಂತ್ರಿ ಜೊತೆಗೆ ಚರ್ಚೆ ಮಾಡಿ ಎಷ್ಟು ಅಮೌಂಟ್ ಕೊಡಬೇಕಂತ ಹೇಳಿದೆ ಕೇಳ್ತೇವೆ. ಆಲ್ರೆಡಿ ನಾನು 100 to 100 crore rupees Bidar ಗೆ ಸಿಟಿಗೆ ಕೊಡಬೇಕಂತ ಲೆಟರ್ ಆಲ್ರೆಡಿ CMಗೆ ಕೊಟ್ಟಿದ್ದೇನೆ. ಅವರು ಬರೆದಿದ್ದಾರೆ. ಎಷ್ಟು ರಿಲೀಸ್ ಫೈನಾನ್ಸ್ ಅವ್ರು ಮಾಡ್ತಾರೆ ನೋಡ್ತೀನಿ.
ಸರ್,
ಸರ್, ಈಗ ಅತಿವೃಷ್ಟಿ ಘೋಷಣೆ ಮಾಡ್ಬೇಕಂತೇಳಿ ಏನಾದರೂ ಇದು ಮಾಡ್ತೀರಾ ಸರ್ Bidar ಜಿಲ್ಲೆ?
ಅದೇ ಒಂದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ನಾನು ಒಂದು ಚರ್ಚೆ ಮಾಡಿ ಒಂದು ಮೀಟಿಂಗ್ನಲ್ಲಿ ಫಸ್ಟ್ ಅದು ಎಷ್ಟು ಲಾಸ್ ಆಗಿದೆ, ಎಷ್ಟು ಏನದು ಒಂದು ಮಾಹಿತಿ ತೊಗೊಂಡು ಏನೋ ಮಾಡಬೇಕಂದ್ರೂ ಒಂದು ಒಳ್ಳೆ ಕರೆಕ್ಟ್ ಡಾಕ್ಯುಮೆಂಟ್ಸ್ ಮಾಹಿತಿ ಇರಬೇಕು.
ಹ್ಞೂ ಸರ್. ಹ್ಞೂ ಹ್ಞೂ
ಮಾಹಿತಿ ಕರೆಕ್ಟ್ ಆದ್ರ ಮೇಲೆ then we decide ಏನು.
ಸರ್, ಎಕರೆಗೆ 50,000 ರೂಪಾಯಿ ಪರಿಹಾರ ಕೊಡ್ಬೇಕಂತ ಬೇಡಿಕೆ ಇಡ್ತಿದ್ರೆ ಏನು ಹೇಳ್ತೀರಿ ಸರ್ ಇದಕ್ಕೆ?
ರೈತರು
ರೈತರಿಗೆ ಕೇಳತ್ತಾರ 50,000, ಸಮ್ ಕಡೆ 30,000. ಅದ್ರ ಸಲಗೆ ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇನ್ಚಾರ್ಜ್ ಮಾತಾಡಿ ಎಷ್ಟು ಫಿಕ್ಸ್ ಮಾಡಬೇಕಂತ ಫಿಕ್ಸ್ ಮಾಡಿ ನಾವು ಯಾವುದು ಕೇಳಿದ್ರು ಅದು ಸ್ಯಾಂಕ್ಷನ್ ಆಗಬೇಕು. ರೈತರಿಗೆ ಕರೆಸಿ ಮಾತಾಡ್ತೇವೆ ಮತ್ತು ಮೀಟಿಂಗ್ನಲ್ಲಿ then we decide.
ಅಲ್ಲ, ಸಾಮಾನ್ಯವಾಗಿ 10-15 ಸಾವಿರ
ಸರ್, Bidar ಸಿಟಿಯಲ್ಲಿ ಸರ್ Bidar
ಹಾಂ, ಮಳೆ
ಕೊಡೋದ್ರಿಂದ
ಸಿಟಿಯಲ್ಲಿ ರೋಡ್ ಭಾಳ ಡ್ಯಾಮೇಜ್ ಆಗಿದೆ ಸರ್.
ತಮಗೆ ಗೊತ್ತಾಗಿದೆ, 1/3 ಜಾಸ್ತಿ ಆಗಿದೆ, ಡಬಲ್ ಟ್ರಿಬಲ್ ಮಳೆ ಆಗಿಬಿಟ್ಟಿದೆ. ಈ ಸಲ ಏನಾಗಬೇಕಿತ್ತು
ಮನೆ ಡ್ಯಾಮೇಜ್ ಆದವ್ರಿಗೆ ಎಷ್ಟು ಮಾಡ್ತೀರಿ ಸರ್ ಅಂತೆ?
ಪರಿಹಾರ.
ಹಾಂ, ಸ್ವಲ್ಪ ಮನೆ ಬಿದ್ದಿರ್ತದೆ ಅದ್ರ
ಪರಿಹಾರ. ಈಗ ಫಸ್ಟ್ ನಾವು ಒಂದು 7,000 10,000 ಈ ಥರ ಒಂದು ಫಸ್ಟ್ ರಿಲೀಸ್ ಮಾಡ್ಲತ್ತಿದ್ವು.
ಹಾಂ ಸರ್.
ಆಮೇಲೆ ಅದು ಎಷ್ಟು ಲಾಸ್ ಆಗಿದೆ ಅಂತ ಒಂದು ಸರ್ವೆ ಆದ್ರ ಮೇಲೆ ಆ ಮನೆಗೆ ಒಂದು ಬೇರೆ ಬೇರೆ ಇರ್ತದೆ.
ಹ್ಞೂ ಹ್ಞೂ
ಒಂದೊಂದು ಮನೆಗೆ ಒಂದು ಮನೆ ಆಗ್ಬೋದು, ಎರಡು ಮನೆ ಆಗ್ಬೋದು, ಅರ್ಧ ಒಂದು ಗೋಡಿ, ಅದು ಫುಲ್ ಮನೆ ಬಿದ್ದು ಹೋಗಿದೆ, ಆ ಥರ ಡಿಸೈಡ್ ಆಗ್ತದೆ.
ಹ್ಞೂ ಹ್ಞೂ
ಸಚಿವರೇ, ಈಗ ಸಿಟಿಯಲ್ಲಿ ರೋಡ್ ಭಾಳ ಡ್ಯಾಮೇಜಸ್ ಆಗಿದೆ, ತುರ್ತಾಗಿ ಏನು ಮಾಡ್ತೀರಿ ಅಂತ? ಈಗ ಗುಂಡಿಗಳೆಲ್ಲ ಭಾಳಷ್ಟು ಬಿದ್ದಿದೆ, ನೀವು ನೋಡಿರ್ಬೋದು.
ಈ 3 ತಿಂಗಳ ಕೆಳಗೆ ರೆಡಿ ಮಾಡಿದ್ರು ಸರ್ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ.
ಅದೇ ಈಗ ಏನಾಗಿದೆ ಅದ್ರ ಸಲುವಾಗಿ ನಾನು ಸ್ವಲ್ಪ ಒಂದು 15 ಒಂದು ತಿಂಗಳು ಸ್ವಲ್ಪ ವೇಟ್ ಮಾಡ್ಲತ್ತೀನಿ, ಇದು ಮಳೆಗಾಲ ಫಿನಿಶ್ ಆಗಲಿ ಅಂತ.
ಹಾಂ ಸರ್. ಹ್ಞೂ ಹ್ಞೂ.
ಆಮೇಲೆ ಒಂದೇ ಸಲ ಸುಮಾರು ರೋಡು ಇನ್ನೊಂದು ಸಲ ಕಂಪ್ಲೀಟ್ ಮಾಡಿಬಿಡರಿ, ಎಲ್ಲಿ ಡ್ಯಾಮೇಜ್ ಆಗಿದೆ ಅದು ಇಮಿಡಿಯೇಟ್ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಂತ ಈಗ ಹೇಳ್ತೇನೆ.
ಸರ್, ರಸ್ತೆ ಕಾಮಗಾರಿ ಸಮಯದಲ್ಲಿ ನೀವು ಏನು ಬ್ಯಾನರ್ ಹಾಕ್ಸಿದ್ರೆ ಆ ಬ್ಯಾನರ್ ಚೆನ್ನಾಗಿವೆ, ಬಟ್ ರಸ್ತೆ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ ಜನಗಳು.
ಈಗ ಸ್ವಲ್ಪ ಜನಗೆಲ್ಲ ಸ್ವಲ್ಪ ಯಾರೋ ಹೇಳ್ತಾರೆ ವಿರೋಧಿಗಳೇ, ಬಟ್ ತಮಗೆ ಎಲ್ಲ ಗೊತ್ತಿದೆ, ಇಡೀ ದೇಶ ತಾವು TV media ಅವರು ಇದೆ, ನಮ್ಗಿಂತ ಜಾಸ್ತಿ ಮಾಹಿತಿ ಇಡೀ ಎಲ್ಲ ದೇಶದ್ದು ಇದೆ.
ಅಂದ್ರೆ ಅಷ್ಟು ಕೆಟ್ಟದಾಗಿರೋದು ರಸ್ತೆ ಮಾಡಿದಾರ ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ. ಅಲ್ಲ, ಅಲ್ಲಿ ರಸ್ತೆ ಮೇಲೆ ಇದಾವಲ್ಲ ಸರ್.
ದೊಡ್ಡ ದೊಡ್ಡ ಸಿಟಿ ಹೈದ್ರಾಬಾದ್ ಆಗಲಿ, ಬೆಂಗಳೂರು, ಬಾಂಬೆ ಆಗಲಿ, ಎಲ್ಲ ನೋಡಿ ಇಷ್ಟು ಕೋಟಿ ಒಂದು ಒಂದು ಕಾರ್ಪೊರೇಷನ್ ಹೈದ್ರಾಬಾದ್, ಬೆಂಗಳೂರು, ಬಾಂಬೆ ಆ ಸಿಟಿಗೆ 50,000 ಕೋಟಿ ಇರ್ತದೆ ಒಂದು ವರ್ಷಕ್ಕೆ. ನಮ್ಮ Bidar ಗೆ ಎಷ್ಟು 4 ಕೋಟಿ ಇರ್ತದೆ, 10 ಕೋಟಿ ಇರ್ತದೆ.
ಈಗ
50,000 ಕೋಟಿ ಖರ್ಚು ಮಾಡಿ ಅಲ್ಲಿ ಸಮಸ್ಯೆ ಆಗಿದ್ದರು, ಇಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ, ಅದು ಸಾಲ್ವ್ ಮಾಡ್ತಾರೆ.
ಸರ್, Bidar ಸಿಟಿಯಲ್ಲಿ ವೈಟ್ ಟಾಪಿಂಗ್ ರೋಡ್ ಮಾಡ್ಬೇಕಂತ ಏನಾದರೂ ಪ್ರಸ್ತಾವನೆ ಇದೆ? ಯಾಕಂದ್ರೆ ಡಾಂಬರ್ ರೋಡ್ಗೆ ಜಾಸ್ತಿ ಕಾಲ ಉಳಿತಾ ಇಲ್ಲ, ಹಾಗಾಗಿ ವೈಟ್ ಟಾಪಿಂಗ್ ಸಿಟಿಯಲ್ಲಿ.
ಗಾಡಿದು ಅದು ಪ್ಲ್ಯಾನ್ನಲ್ಲಿ ಇದೆ. ಯಾಕಂದರೆ ಇದು ಅದು ಎಷ್ಟು ಮಳೆಗಾಲ ಬಂದರೂ ಅದಕ್ಕೆ ಸಮಸ್ಯೆ ಆಗಲ್ಲ ರೋಡ್ಗೆ, ಅದು ಮುಂದೆ ಅದೇನೇ ಮಾಡಬೇಕಂತ ಏನು ಪ್ಲ್ಯಾನ್ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಈವನ್ ಸುಮಾರು ಹೈವೇ ಆಲ್ಸೋ ಈ ಥರನೇ ಮಾಡ್ಲತ್ತಾರ. ಈಗ ತಮ್ಮ ನೋಡ್ಬೋದು Bidar ಭಾಲ್ಕಿ ಮತ್ತು ಈ Bidar ಹುಮ್ನಾಬಾದ್ ಆ ಥರ ಸುಮಾರು ಕಡೆ ಅದು ಆಗಿದೆ.
ಹ್ಮ್ ಹೌದು.
ನಾನು ಒಂದು ಅರ್ಧ ರೋಡ್ ಹೊಸ ಸ್ಕೀಮ್ನಲ್ಲಿ ಅದೇನೇ ಇಟ್ಟಿದ್ದೇನೆ. ಓಕೆ.
Thank you.